ನಮಸ್ಕಾರ. ನೀವು ಕೆಲವ್ರನ್ನ ನೋಡಿರ್ತೀರಲ್ವಾ, ಸದಾ ಯಾವಾಗಲೂ ಹಸನ್ಮುಖಿಯಾಗಿರ್ತಾರೆ, ಖುಷಿಯಾಗಿರ್ತಾರೆ, ಮತ್ತು ಅವರ ಜೀವನದಲ್ಲಿ ಯಾವಾಗಲೂ ಸಂತೋಷನೇ ತುಂಬಿರುತ್ತೆ. ಅವ್ರಿಗೇನು ಬೇಕಾದ್ರೂ ಅಂದ್ಕೊಂಡಿರೋದನ್ನೆಲ್ಲ ಅವ್ರ ಜೀವನದಲ್ಲಿ ಮಾಡ್ತಾ ಇರ್ತಾರೆ. ಅದು ಇದೆಲ್ಲವೂ ನಮ್ಮನ್ನು ಸದಾ ಕಾಡ್ತಾ ಇರೋ ಪ್ರಶ್ನೆ. ನೋಡಿ, ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಯದ್ಭಾವಂ ತದ್ಭವತಿ ಅಂತ. ನಮ್ಮ ಮನಸ್ಸು ನಾವು ಏನನ್ನ ಆಲೋಚನೆ ಮಾಡ್ತಾ ಇರ್ತೀವೋ ನಮ್ಮ ಜೀವನ ಅದಾಗುತ್ತೆ. ಅದಕ್ಕೆ ನಾನು ಯಾವಾಗಲೂ ನಿಮಗೆ ಎಚ್ಚರಿಸ್ತಾ ಇರ್ತೀನಿ, ಸದಾ ಸಕಾರಾತ್ಮಕ ಆಲೋಚನೆಯನ್ನು ಮಾಡಿ, ನಕಾರಾತ್ಮಕ ಆಲೋಚನೆಯನ್ನು ಮಾಡಬೇಡಿ ಅಂತ. ನೋಡಿ, ನಮ್ಮ ಜೀವನದಲ್ಲಿ ಎಲ್ಲರಿಗೂ ಕಷ್ಟ ಇರುತ್ತೆ. ಇವತ್ತು ನಾನು ನಿಮ್ಮ ಹತ್ರ ಕೂತ್ಕೊಂಡು ಮಾತಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ ನನ್ನ ಜೀವನದಲ್ಲೂ ಹಲವಾರು ಕಷ್ಟಗಳು ಬಂದೇ ಬಂದಿದೆ. ಆದರೆ ನಾವು ಏನು ಮಾಡ್ತೀವಿ ಅಂತ ಹೇಳಿದ್ರೆ ಅದೇ ಕಷ್ಟನೇ ಪರ್ಮನೆಂಟ್ ಅಂದ್ಕೊಂಡು ಕೂತ್ಕೊಂಡು ಬೇಜಾರು ಮಾಡ್ಕೊಂಡು ಕೂತ್ಕೊಂಡ್ಬಿಡ್ತೀವಿ. ತಪ್ಪು ಅಲ್ವಾ? ಈಗ ನಾನು ನಗ್ತಾ ಇದ್ರೆ ಇಡೀ ದಿನ ನಗ್ತಾ ಇರೋಕ್ಕಾಗಲ್ಲ ಅಲ್ವಾ? ಅಳು ಅಳ್ತಾ ಇದ್ರು ಕೂಡ ಇಡೀ ದಿನ ನಾವು ಅಳಲ್ಲ. ನಮ್ಮ ಜೀವನದಲ್ಲಿ ಹೇಗಪ್ಪ ಇರುತ್ತೆ ಅಂತ ಹೇಳಿದ್ರೆ ಪ್ರಾಬ್ಲಮ್ಸ್ಗಳು ಬರುತ್ತೆ ಹೋಗುತ್ತೆ, ಅದೆಲ್ಲವೂ ಸಾ ಸರ್ವೇ ಸಾಮಾನ್ಯ. ಆದರೆ ನಾವು ಅಂದ್ಕೊಳ್ಳೋದು ತಪ್ಪು, ಇವು ನನ್ನ ಇಡೀ ಜೀವನ ಹೀಗೆ ಇರುತ್ತೆ ಅಂತ ಹೇಳಿ. ಗೆಲ್ ಪ್ರತಿಯೊಂದು ನಮ್ಮ ಜೀವನದಲ್ಲಿ ಆಗಿರ್ತಕ್ಕಂತಹ ಘಟನೆ ಆಗಿರ್ಬೋದು. ನೋಡಿ, ಎಷ್ಟೋ ಸತಿ ನಿಮ್ಮ ಹಳೆ ಜೀವನವನ್ನು ನೆನೆಸ್ಕೊಂಡು ನೋಡಿ, ಒಂದು ಹತ್ತು ವರ್ಷ ಹಿಂದೆ ನೀವು ಹೇಗಿದ್ರಿ, ಇವತ್ತು ಹೇಗಿದ್ದೀರಾ ಅಂತ. ನಾವು ಯಾವಾಗಲೂ ಬೆಟರ್ ಪ್ಲೇಸಲ್ಲಿ ಇರ್ತೀವಿ. ಹೇಗೆ ನಾವು first standard second standard pass ಆಗ್ತಾ ಬರ್ತೀವಿ, ಒಂದೊಂದು ದಿನ ಒಂದೊಂದು ಸಬ್ಜೆಕ್ಟು ಕಷ್ಟ ಆಗ್ತಾ ಹೋಗುತ್ತೆ. ನಮ್ಮ ಲೈಫಲ್ಲಿ ಕೂಡ ಹಾಗೆ ಕಾಂಪ್ಲಿಕೇಶನ್ಸ್ ಬರ್ತಾ ಇರುತ್ತೆ. ಆದರೆ ಸದಾ ನಮ್ಮ ಮನಸ್ಸನ್ನು ಹೇಗೆ ಸಕಾರಾತ್ಮಕ ಆಲೋಚನೆಯನ್ನು ಮಾಡೋದು, ನಮ್ಮ ಪಾಸಿಟಿವಿಟಿಯನ್ನು ಹೇಗೆ ಹೆಚ್ಚಿಸ್ಕೊಳ್ಳೋದು. ನೋಡಿ, ನಿಮಗೆ ಒಂದು ಮೂರು ಜನ ಫ್ರೆಂಡ್ಸ್ ಇರ್ತಾರೆ ಅಂತ ತಿಳ್ಕೊಳ್ಳೋಣ. ಹ್ಞೂ ಒಬ್ಬ ಫ್ರೆಂಡ್ ಇರ್ತಾನೆ, ಯಾವಾಗಲೂ ಗಲಾಟೆ ಮಾಡ್ತಾ ಇರೋದು, ಯಾರ ಹತ್ರ ಹೋಗಲಿ ಜಗಳ ಮಾಡೋದು, ಗಲಾಟೆ ಮಾಡೋದು, ಕಿರ್ಚಾಡೋದು. ಇನ್ನೊಬ್ಬ ಇರ್ತಾನೆ ಅಳೋದು. ನೀವೇನಾದರೂ ಒಂಚೂರು ಫೋನ್ ಎತ್ತಿಲ್ಲ ಅಂದರೆ ಏನೋ ನನ್ನನ್ನು ನೀನು ಇಷ್ಟಪಡ್ತಾ ಇಲ್ವಾ, ನಾನು ಸರಿಗಿಲ್ವಾ, ನನ್ನ ಕಂಡ್ರೆ ನಿಂಗೆ ಇಷ್ಟ ಇಲ್ವಾ, ಹೀಗೆ ದಿನಾ ಏನಾದರೂ ಒಂದು ಡ್ರಾಮಾ ಇದ್ದೇ ಇರುತ್ತೆ. ಇನ್ನೊಬ್ಬ ವ್ಯಕ್ತಿ ಇರ್ತಾರೆ, ಸದಾ ಪಾಸಿಟಿವ್ ಆಗಿರ್ತಾರೆ, ಖುಷಿಯಾಗಿರ್ತಾರೆ, ನಗಿಸ್ತಾ ಇರ್ತಾರೆ, ಅವ್ರು ಅವರು ಸಂತೋಷವಾಗಿರ್ತಾರೆ, ಅವ್ರ ಜೊತೆಲಿರೋರ್ನು ಸಂತೋಷವಾಗಿರ್ತಾರೆ. ಇಂಥ ಮೂರು ಫ್ರೆಂಡ್ಸಲ್ಲಿ ನಿಮ್ಗೆ ಇಷ್ಟ ಆಗೋ ಫ್ರೆಂಡ್ ಯಾರು? ಆಬ್ವಿಯಸ್ಲಿ ಕೊನೆಯವರು ಅಲ್ವಾ? ಹಾಗೆ ನೀವು ಆ ವ್ಯಕ್ತಿ ಆದರೆ ನಿಮ್ಮನ್ನು ಕೂಡ ಜನ ಮ್ಯಾಗ್ನೆಟ್ ರೀತಿ ಅಟ್ರಾಕ್ಟ್ ಹೋಗ್ತಾ ಹೋಗ್ತಾ ಹೋಗ್ತಾರೆ. ನೀವು ಯಾರನ್ನ ಬೇಕಾದರೂ ಇಂಪ್ರೆಸ್ ಮಾಡ್ಬೋದು, ಸದಾ ನಿಮ್ಮ ಜೀವನದಲ್ಲಿ ಪಾಸಿಟಿವಿಟಿ ಇರುತ್ತೆ. ಆದರೆ ಎನರ್ಜಿ ಅನ್ನೋದನ್ನ ಸುಳ್ಳು ಹೇಳಲಿಕ್ಕಾಗಲ್ಲ. ನಾನು ನಿಮ್ಮ ಮುಂದೆ ಪಾಸಿಟಿವ್ ಆಗಿದ್ದು ನನ್ನ ಮನಸ್ಸಲ್ಲಿ ನಕಾರಾತ್ಮಕ ಆಲೋಚನೆ ಮಾಡ್ತಾ ಇದ್ರು ಕೂಡ ನಮ್ಮ ಎನರ್ಜಿ ಸುಳ್ಳು ಹೇಳಲ್ಲ. ನೋಡಿದ ತಕ್ಷಣ ಗೊತ್ತಾಗ್ಬಿಡುತ್ತೆ ಆ ವ್ಯಕ್ತಿ ಮನಸ್ಸಿಂದ ಸಂತೋಷವಾಗಿದ್ದಾರಾ ಅಥವಾ ಸುಮ್ಮನೆ ಸಂತೋಷವನ್ನು ನಗುವನ್ನು ತೋರಿಸ್ತಾ ಇದ್ದಾರಾ ಅಂತ. ಎಷ್ಟೋ ಸತಿ ನೋಡಿ, ನಿಮ್ಮ ಹೆಂಡ್ತಿನೋ ಅಥವಾ ನಿಮ್ಮ ಗಂಡನೋ ಅಥವಾ ನಿಮ್ಮ ತಾಯಿ ನಿಮಗೆ ಮನಸ್ಸಲ್ಲಿ ಮುಂದೆ ನಗ್ತಾ ನಗ್ತಾ ಇರ್ತೀರ, ಮನಸ್ಸಲ್ಲಿ ಏನೋ ಅಂದ್ರೆ ಒಂದು ದುಃಖ ಇದ್ದರೆ ನಿಮ್ಮನ್ನು ನೋಡಿದ ತಕ್ಷಣ ಹೇಳ್ಬಿಡ್ತಾರೆ ಅಲ್ವಾ? ಆ ಹಾಗಂತ ಅವ್ರಿಗೇನೋ ಒಂದು ಸೈಕಾಲಜಿ ಗೊತ್ತು ಅಥವಾ ಒಂದು ದಿವ್ಯ ಶಕ್ತಿ ಇದೆ ಅಂತಲ್ಲ.
ಅದು ಮನುಷ್ಯನ ವೈಬ್ರೇಷನ್ ಹಾಗೆ ಯಾವುದೂ ಸುಳ್ಳು ಹೇಳಲಿಕ್ಕೆ ಸಾಧ್ಯ ಇಲ್ಲ ಅಲ್ವಾ? ನೋಡಿ, ಎಷ್ಟೋ ಜನ ಒಂದೊಂದ್ಸತಿ ನೋಡೋಕ್ಕೆ ತುಂಬ ಚೆನ್ನಾಗಿರ್ತಾರೆ, ಅದ್ಭುತವಾಗಿರ್ತಾರೆ. ನಿಮ್ಗೆ ಅವ್ರ ಹತ್ರ ಹೋಗಿ ಕೂತ್ಕೊಂಡ್ ಬಂದರೂ ಕೂಡ ಏನೋ ಒಂಥರ ನೆಗೆಟಿವಿಟಿ ಅಂತ ಅನಿಸ್ತಾ ಇರುತ್ತೆ. ಅವರನ್ನು ಮೀಟ್ ಮಾಡಿ ಬಂದರೆ ಖುಷಿ ಅಂತ ಅನ್ಸಲ್ಲ. ಸೊ ಇದೆಲ್ಲವೂ ಕೂಡ ವೈಬ್ರೇಷನ್. ಹಾಗಾಗಿ ನಿಮ್ಮ ವೈಬ್ರೇಷನನ್ನು ಹೇಗೆ ಇನ್ಕ್ರೀಸ್ ಮಾಡೋದು, ಸಕಾರಾತ್ಮಕ ಆಲೋಚನೆಯನ್ನು ಹೇಗೆ ಮಾಡೋದಪ್ಪ ಅಂತ ಹೇಳಿದ್ರೆ, ನೋಡಿ, ಈಗ ನಾನು ನನ್ನ ಬ್ರೈನಿಗೆ ಹೇಳ್ತೀನಿ ನೆಗೆಟಿವ್ ಯೋಚನೆ ಮಾಡಬೇಡ ಅಂತ. ಕೆಲವು ಸತಿ ನಾವು ಏನನ್ನ ಯೋಚನೆ ಮಾಡಬಾರ್ದು ಅಂದ್ಕೊಂಡಿರ್ತೀವೋ ಅದೇ ಹೆಚ್ಚು ಯೋಚನೆ ಬರ್ತಾ ಇರುತ್ತೆ. ಎಕ್ಸಾಂಪಲು, ಕಣ್ಣು ಮುಚ್ಕೊಂಡು ನಾನು ಕೋತಿ ಬಗ್ಗೆ ಯೋಚನೆ ಮಾಡಬಾರ್ದು ಅಂತ ಹೇಳಿದ್ರೆ ಕಣ್ಣು ಮುಚ್ಚಿದ್ರೆ ಕೋತಿಗಳೇ ಕಾಣಿಸ್ತಾ ಇರುತ್ತೆ. ಹಾಗೆ ನಮ್ಮ ಮನಸ್ಸು ಅಷ್ಟೇ, ನಾವು ಏನನ್ನ ಮಾಡಬಾರ್ದು ಅಂದ್ಕೊಂಡಿರ್ತೀವೋ ಅದನ್ನೇ ಮಾಡ್ತಾ ಇರುತ್ತೆ. ಆದರೆ ನೋಡಿ, ನಿಮ್ಗೀಗ ನನ್ನ ಮೂಗಿನ ಕೆಲಸ ಏನು? ಉಸಿರಾಡೋದು. ನಾನು ನಕ ನನ್ನ ಬ್ರೈನಿನ ಕೆಲಸ ಏನು ಅಂತ ಹೇಳಿದ್ರೆ ಯೋಚನೆ ಮಾಡೋದು. ಅದು ಸಕಾರಾತ್ಮಕ ನಕಾರಾತ್ಮಕ ಅಂತ ಹೇಳಿದ್ರೆ ನಮ್ಮ ಬ್ರೈನಿಗೆ ಖಂಡಿತವಾಗ್ಲೂ ಗೊತ್ತಾಗಲ್ಲ. ಯಾಕಂತಂದರೆ ಆಲೋಚನೆ ಆಲೋಚನೆ ಅಲ್ವಾ? ಹಾಗಾಗಿ ಪಾಸಿಟಿವ್ ಯೋಚನೆ ಹೇಗೆ ಮಾಡೋದು ಅಂತ ಹೇಳಿದ್ರೆ ನೋಡಿ, Vaat and ಚಿತ್ ಹ್ಯಾಸ್ ಗಾಟ್ ಕನೆಕ್ಷನ್. ಅದಕ್ಕೆ ನೋಡಿ, ನನಗೀಗ ದುಃಖ ಆಗುತ್ತೆ ಅಂತ ಇಟ್ಕೊಳ್ಳಿ, ನಾನು ಏದೋ ಉಸಿರು ಉಳ್ಕೊಂಡು ಅಳ್ತೀನಿ ಅಲ್ವಾ? ಖುಷಿ ಆದರೂ ಕೂಡ ಹೇ ಏನು ಗೊತ್ತಾ ಅಂತ ಹೇಳಿ ನಾವು ಖುಷಿಯಿಂದ ಹೇಳ್ತೀವಿ ಅಲ್ವಾ? ಹಾಗೆ ನಮ್ಮ ಉಸಿರಿಗೆ ಆ ಶಕ್ತಿ ಇರುತ್ತೆ. ಏನು ನೀವು ಮಾಡೋದು ಬೇಡ, ಯಾವ ಧರ್ಮ ನಿಮಗೆ ಫಾಲೋ ಮಾಡ್ತಿರೋ ಅಥವಾ ಏನೋ ಒಂದು ನಂಗೆ ಮೆಡಿಟೇಷನ್ ಮಾಡಿದ್ರೆ ತುಂಬ ಡಿಸ್ಟ್ರಾಕ್ಷನ್ ಆಗುತ್ತೆ ಅನ್ನೋರು ಏನು ಮಾಡಿಯಪ್ಪ ಅಂತ ಹೇಳಿದ್ರೆ, very simple method, box breathing method. ಏನಂತ ಹೇಳಿದ್ರೆ, ಇನ್ಹೇಲ್ ಮಾಡಿ ನಾಲ್ಕು ಕೌಂಟಿಗೆ ಉಸಿರನ್ನು ಮೆಲ್ಲಗೆ ಉಸಿರನ್ನು ತಗೊಳ್ಳೋದು, ಹೋಲ್ಡ್ ಮಾಡಿ ಏಳು ಕೌಂಟ್ ತನಕ ಉಸಿರನ್ನು ತಗೊ ಬಿಡಬಾರ್ದು. ನಂತರ ಸ್ಲೋಲಿ ಎಂಟು ಕೌಂಟಿಗೆ ರಿಲೀಸ್ ಮಾಡಿ ಮಾಡಿ ನನ್ನ ಜೊತೆ ಈಗ one to the count of four, inhale, one two three four, hold your breath for seven count, one two three four five six seven, slowly release, one two three four five six seven eight. ಹೀಗೆ ಮಾಡೋದ್ರಿಂದ ಕೂಡ ನಿಮ್ಮ ಬರ್ತಕ್ಕಂಥ ಆಲೋಚನೆಗಳಾಗಿರ್ಬೋದು, ಕೆಲವು ಸತಿ ಕಾರಣನೇ ಇರಲ್ಲ, ಎಲ್ಲವನ್ನೂ ಚೆನ್ನಾಗಿರುತ್ತೆ, ಏನೋ ಒಂದು ಭಯ ಇರುತ್ತೆ, ಆತಂಕ ಇರುತ್ತೆ, ಹಂಗಾಗ್ಬಿಡುತ್ತೆ ಹಿಂಗಾಗ್ಬಿಡುತ್ತೆ ಅಂತ ಹೇಳಿ ನಮ್ಮ ಮನಸ್ಸು ಸುಮ್ಮನೆ ಏನಾದರೂ ಅಂತ ಯೋಚನೆ ಮಾಡ್ತಾನೆ ಇರ್ತೀವಿ. ತಕ್ಷಣ ನೀವೇನು ಮಾಡಿ, ಈ ಬಾಕ್ಸ್ ಬ್ರೀತಿಂಗನ್ನು ಮೆಥಡನ್ನು ಶುರು ಮಾಡಿ. ಏನೇನು ಒಳ್ಳೆ ವಿಷಯಗಳಾಗಿರುತ್ತೆ ನಿಮ್ಮ ಜೀವನದಲ್ಲಿ, ಆಯಿತಾ? ವಾಕಿಂಗ್ ಹೋಗಿದ್ರಿ, ಯಾರೋ ಚೆನ್ನಾಗಿದ್ದೀರಾ ಅಂತ ಹೇಳಿ ಕೇಳಿದ್ರು, ಅಥವಾ ಯಾರೋ ಒಬ್ರು ಮನೆಗೆ ಹೋಗಿದ್ರಿ, ಒಂದೊಳ್ಳೆ ಕಾಫಿ ಕೊಟ್ಟರು, ನಾಲ್ಕು ಒಳ್ಳೆ ಮಾತಾಡಿದ್ರು, ಅಥವಾ ಯಾವುದೋ ಒಂದು ಪ್ರಾಣಿ ನಿಮ್ಮ ಹತ್ರ ಓಡ್ ಬಂತು, ಒಂದು ನಾಯಿ ಮರಿ ಬಂತು, ಒಂದು ಮಗು ನಿಮ್ಮ ಹತ್ರ ಆಟಾಡ್ಲಿಕ್ಕೆ ಬಂತು, ಇದೆಲ್ಲವೂ ಕೂಡ ನೋಡಿ ಯಾವತ್ತೂ ತಿಳ್ಕೊಳ್ಳಿ, ಪ್ರಾಣಿಗಳಾಗಿರಲಿ ಮಕ್ಕಳಾಗಿರಲಿ, ನಮ್ಮ ವೈಬ್ರೇಷನ್ ಹೇಗಿರುತ್ತೆ ಮಕ್ಳಿಗೂ ಗೊತ್ತಾಗ್ಬಿಡುತ್ತಂತೆ. ಸೊ ನಮ್ಮ ಹತ್ರ ಬರ್ತಾ ಇದೆ, ಪ್ರಾಣಿಗಳು ಬರ್ತಾ ಇದೆ, ಚಿಟ್ಟೆ ಬರ್ತಾ ಇದೆ, ಇದೆಲ್ಲ ಬರ್ತಾ ಇದ್ರೆ ನಾವು ಹೈ ವೈಬ್ರೇಷನಲ್ಲಿದ್ದೀವಿ ಅಂತ. ನಿಮಗೆ ಯಾವುದೋ ಒಂದು ಚಿಕ್ಕ ವಿಷಯಕ್ಕೂ ಒಳ್ಳೇದಾಗಿದೆ ಅಂತ ಹೇಳಿದ್ರೆ ಅದಕ್ಕೆ thanks ಹೇಳ್ತಾ ಹೋಗಿ. ಯಾವಾಗ ನೀವು ನಿಮ್ಮ ಜೀವನದಲ್ಲಿ ಆಗ್ತಾ ಇರೋ ಒಳ್ಳೆ ವಿಷಯಗಳನ್ನು ಫೋಕಸ್ ಮಾಡ್ತಾ ಮಾಡ್ತಾ ಹೋಗ್ತಿರೋ, ನಿಮ್ಮ ಜೀವನದಲ್ಲಿ ಇನ್ನೂ ಒಳ್ಳೆ ವಿಷಯಗಳು ನಡೀತಾ ಹೋಗುತ್ತೆ. ಯಾವಾಗ ಅಯ್ಯೋ ನನ್ನ ಲೈಫ್ ಹಿಂಗೆ, ನನ್ಗೆ ಅದಿಲ್ಲ, ನನಗಿದಿಲ್ಲ, ನಾನು ಇದ್ದಿದ್ರೆ ನಾನು ನನ್ನ ಲೈಫಲ್ಲಿ ಏನೋ ಮಾಡ್ತಾ ಇದ್ದೆ, ಹೀಗೆ ನಾವು ಕಾರಣ ಹುಡುಕ್ತಾ ಹೋಗ್ತೀವೋ ನಮ್ಮ ಲೈಫಲ್ಲಿ ಸೆಟ್ ಬ್ಯಾಕ್ಸ್ ಆಗ್ತಾ ಹೋಗುತ್ತೆ. ಹಾಗಾಗಿ ಮೊದಲನೇದಾಗಿ ನೀವು ಮಲಗೋಕ್ಕಿಂತ ಮುಂಚೆ ಈ ಸೇವರಿಂಗ್ ಟೆಕ್ನಿಕನ್ನು ಮಾಡಿ. ಮತ್ತು ಯಾವುದಾದ್ರೂ ಪರವಾಗಿಲ್ಲ ರೀ, ನೀವು ಯಾವ ಧರ್ಮ ಆಗಿರಲಿ ಏನೇ ಆಗಿರಲಿ, ನೀವು ಏನಾದರೂ ಒಂದು ನಂಬತಕ್ಕಂಥ ಒಂದು ದೈವ ಆಗಿರ್ಬೋದು, ಗುರುಗಳಾಗಿರ್ಬೋದು, ಏನನ್ನಾದರೂ ಸರಿ ಒಂದು ಹೋಪನ್ನು ಇದು ತರುತ್ತೆ. ಯಾಕೆ ಸ್ಪಿರಿಚುಯಾಲಿಟಿಗೆ ಅದರದಾದ ಮಹತ್ವ ಇದೆ ಅಂತ ಹೇಳಿದ್ರೆ, ನಮ್ಮ ಜೀವನದಲ್ಲಿ ಎಲ್ಲವೂ ಬರ್ತಾ ಇರುತ್ತೆ, ಕಷ್ಟ ಬರ್ತಾ ಇರುತ್ತೆ, ಸುಖ ಬರ್ತಾ ಇರುತ್ತೆ. ನಾವು ಸುಖ ಬಂದಾಗ ಹೇಗೆ ಹೇಗ್ತೀವಿ, ಕಷ್ಟ ಬಂದಾಗ ಹಾಕೋಗ್ಬಾರ್ದು, ಆಯಿತಾ? ಅದಕ್ಕಾಗಿ ಯಾವುದೋ ಒಂದು ದೇವರನ್ನು ನಮ್ಮ ನಂಬೋದಾಗಿರ್ಬೋದು, ಒಂದು ದೈವಾಂಶವನ್ನು ನಂಬೋದಾಗಿರ್ಬೋದು, ಇದು ನಮ್ಮ ಜೀವನದಲ್ಲಿ ಒಂದು ಒತ್ತನ್ನು ಕೊಡ್ತಾ ಹೋಗುತ್ತೆ. ಎಂಥದೇ ಕಷ್ಟ ಬರಲಿ, ಯಾರೋ ಒಬ್ರು ನನ್ನ ಜೊತೆ ಇದ್ದಾರೆ ಅನ್ನೋ ಹೋಪ್ ಇರುತ್ತೆ. ಮತ್ತು ಏನಪ್ಪ ಅಂತ ಹೇಳಿದ್ರೆ, ಆದಷ್ಟು ನೀವು ಒಂದು ತಿಳ್ಕೊಳ್ಳಿ, ಇಲ್ಲಿಗೆ ಬಂದಿರೋದೇ ಕಮ್ಮಿ ಸಮಯ ಅಲ್ವಾ? ಹೇಗೆ ದಿನಗಳು ಕಳೀತಿದೆ ಅಂತಲೇ ಗೊತ್ತಾಗ್ತಾ ಇಲ್ಲ. ಅದು ಬಿಟ್ಟಾಗಿ ನಾವು ಏನು ಮಾಡ್ತಾ ಇದ್ದೀವಿ ದಿನದಿಂದ ನಾವು ನೋಡಿ, ಸಣ್ಣ ಮಕ್ಕಳಿದಾಗ ನಾವು ಎಷ್ಟು ಸಂತೋಷವಾಗಿರ್ತೀವಿ, ಬೆಳೀತಾ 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 ಯಾಕೆ ನಮ್ಮ ಜೀವನವನ್ನು ಎಷ್ಟು ಕಷ್ಟವಾಗಿ ಕಾಂಪ್ಲಿಕೇಟೆಡ್ ಮಾಡ್ಕೊಂಡು ಹೋಗ್ತೀವಿ. ನಾವು ಏನು ಅನ್ಕೊಂಡ್ಬಿಡ್ತೀವಪ್ಪ ಅಂತ ಹೇಳಿದ್ರೆ ನನ್ನಿಂದನೇ ಪ್ರಪಂಚ ಅಂತ. ನೋಡಿ, ಇವತ್ತು ನಾನು ಕೆಲಸ ಮಾಡ್ತಾ ಇದ್ದೀನಿ, ನಾಳೆ ನಾನು ಇಲ್ಲ ಅಂತ ಹೇಳಿದ್ರೆ ಇಮ್ಮಿಡಿಯೇಟ್ಲಿ ನೆಕ್ಸ್ಟ್ ಸೆಕೆಂಡಿಗೆ ಯಾರನ್ನ ಹುಡುಕ್ಬೇಕು ಅಂತ ಡಿಸೈಡ್ ಮಾಡ್ತಾರೆ. ಅಂಥದ್ರಲ್ಲಿ ನಾವು ಯಾವ್ದ್ಯಾವುದೋ ಒಂದು ಸಣ್ಣ ವಿಷಯಕ್ಕೆ ಏ ಏನೋ ಅದಾಗಿರುತ್ತೋ ಬಿಡುತ್ತೋ ಗೊತ್ತಿಲ್ಲ, ಇವತ್ತನ್ನು ಹಾಳು ಮಾಡ್ಕೋತಾ ಹೋಗ್ತಾ ಇದ್ದೀವಿ. ಹಂಗೆ ಮಾಡಬೇಡಿ. ಈ ಜೀವನ ಅನ್ನೋದೇ ಒಂದು ಸೆಲೆಬ್ರೇಷನ್ನು. ಎಷ್ಟೇ ಕಷ್ಟ ಬರಲಿ ಅದನ್ನು ನಾನು ಫೇಸ್ ಮಾಡ್ತೀನಿ ಅನ್ನೋ ಒಂದು ಧೈರ್ಯವನ್ನು ತಗೊಳ್ಳಿ. ಅದು ಬಿಟ್ಟು ನಾವು ಯಾವಾಗಲೂ ಏನು ನಕಾರಾತ್ಮಕ ಯೋಚನೆ ಮಾಡ್ತಾ ಇದ್ದರೆ ನಮ್ಮ ವೈಬ್ರೇಷನ್ ಲೋ ಆಗ್ತಾ ಹೋಗುತ್ತೆ. ನೀವು ಚೆನ್ನಾಗಿದ್ರೇ ನಿಮ್ಮ ಮನೆಯವರು ಚೆನ್ನಾಗಿರ್ಲಿಕ್ಕೆ ಸಾಧ್ಯ. ನೀವು ಏನೇನೋ ಯೋಚನೆ ಮಾಡಿಕೊಂಡು ನಿಮ್ಮ ಆರೋಗ್ಯವನ್ನು ಹಾಳು ಮಾಡ್ಕೋತಾ ಹೋದರೆ ನಮ್ಮ ಜೀವನ ಕುಗ್ತಾ ಹೋಗುತ್ತೆ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಕ್ತಾಯಗೊಳಿಸಿದ್ದೀನಿ. ನೀವು ಖುಷಿಯಾಗಿರಿ, ನಿಮ್ಮ ಜೊತೆಲಿರೋರ್ನು ಖುಷಿಯಾಗಿಡಿ ಅಂತ.